ಅವತ್ತು ಅವ್ರೇನು ಮಾಡಿದ್ರು, ತಮ್ಮ ಸೀಟಿಂದ ಎದ್ದು ನಿಂತು ಧರಣಿ ಮಾಡಲಿಲ್ಲ, ಪಕ್ಕದಲ್ಲಿ ನೆಲದ ಮೇಲೆ ಕೂತರು. ಅಲ್ಲೇ ತಮ್ಮ ಸೀಟ್ನ ಪಕ್ಕದಲ್ಲೇ ಓಡಾಡುವ ಹಾದಿಯೊಳಗೆ ನೆಲದ ಮೇಲೆ ಕೂತರು. ಕಣ್ಣಲ್ಲಿ ಗಳಗಳ ಗಳ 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 ನೀರು ಬರ್ತಾ ಇತ್ತು. ಏನು ಮಾತಾಡಲಿಲ್ಲ, ಘೋಷಣೆ ಕೂಗ್ಲಿಲ್ಲ, ಚೀರಾಟ ಮಾಡಲಿಲ್ಲ, ಏನು ಮಾಡಲಿಲ್ಲ, ಅಳತಾ ಕೂತಿದ್ರು. ಅದನ್ನ ನೋಡಿ ರಾಚಯ್ಯನಂತ ಒಬ್ಬ ಮಂತ್ರಿ ಇದ್ರು. ಅವರು, ಏನಿದು Yeddyurappa ನವರೇ, ಯಾಕೆ ಹಿಂಗೆ ಮಾಡ್ತೀರಾ ಏನು ಅಂತ. ಇಲ್ಲ, ಇದು ರೈತರ ವಿರೋಧಿ ಆಗುತ್ತೆ, ಸಾಮಾನ್ಯ ರೈತರಿಗೆ ಇದರಿಂದ ತುಂಬ ಅನ್ಯಾಯ ಆಗ್ಬಿಡುತ್ತೆ, ಮಲೆನಾಡಿನಲ್ಲಿರ್ತಕ್ಕಂಥ ರೈತರ ಜೀವನನೇ ಹಾಳಾಗುತ್ತೆ, ನಾನು ಇಲ್ಲಿ MLA ಆಗಿದ್ಕೊಂಡು ಏನು ಮಾಡ್ಬೇಕು ನಾವು, ನನಗೆ ಅದು ದುಃಖ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಗಳ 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 ಆಗ್ತಾಯಿದ್ರು. ಇದಾದ ನಂತರ ಆ ರೈತರ ಪರವಾಗಿ ಮತ್ತು ಜೀತದಾಳುಗಳು ಅಂತ ಹೇಳಿ ಆವಾಗ ಭಾಳ ಇದ್ದರು. ಈಗ ಅದರ ಸಮಸ್ಯೆ ಪೂರ್ತಿ ಪರಿಹಾರ ಆಗದೆ ಹೋದರೂ ಹೆಚ್ಚು ಕಡಿಮೆ ಪರಿಹಾರ ಆಗಿದೆ. ಜೀತದಾಳುಗಳನ್ನು ಕಟ್ಕೊಂಡು ಅವರಿಗೆ ಸರ್ಕಾರ ಕೊಡಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಕೊಡೋದಿಲ್ಲ, ಕೊಡ್ತಾ ಇಲ್ಲ, ಭ್ರಷ್ಟಾಚಾರ ಆಗ್ತಾಯಿದೆ ಅಂಥೇಳಿ Yeddyurappa ನವರು ಇಡೀ ತಾಲೂಕಿನಲ್ಲಿ ಓಡಾಡಿದ್ರು. ಅವರಿಗೆ ಗೊತ್ತಾಯಿತು, ನೂರಾರಲ್ಲ ಸಾವಿರಾರು ಜನ ಜೀತದಾಳುಗಳಿದ್ದಾರೆ, ಅವರಿಗೆ ನಾನೇನಾದರೂ ಸಹಾಯ ಮಾಡಬೇಕು ಅಂತ. ಆ ಜೀತದ ಆಳುಗಳನ್ನೆಲ್ಲ ಒಟ್ಟು ಮಾಡಿಕೊಂಡು ಶಿಕಾರಿಪುರದಿಂದ ಶಿವಮೊಗ್ಗ ತನಕ ಅವರ ಜೊತೆಗೆ ಪಾದಯಾತ್ರೆಯಲ್ಲಿ ಬಂದರು. ಪಾದಯಾತ್ರೆ ನೂರಾರು ಜನ ಜೀತದಾಳುಗಳನ್ನ ಕರ್ಕೊಂಬಂದು DC office ಎದುರುಗಡೆ ಧರಣಿ ಸತ್ಯಾಗ್ರಹ ಕೂರಿಸಿದ್ರು. ಎಂಥ ಅದ್ಭುತ ಕೆಲಸ ಅಲ್ಲ! ಒಬ್ಬ MLA ಇಡೀ ರಾಜ್ಯದಲ್ಲಿ ಇರೋನು ಒಬ್ಬರೇ ಒಬ್ಬ ಆ ಜೀತದಾಳುಗಳ ಪರವಾಗಿ ಸರ್ಕಾರ ಬಗ್ಗಬೇಕಾಯ್ತು. ಆವತ್ತಿನ Yeddyurappa ನವರ ಹೋರಾಟದ ಕಾರಣಕ್ಕಾಗಿ ಆ ಜೀತದಾಳುಗಳಿಗೆ ಸಿಗಬೇಕಾಗಿ ಎಲ್ಲ ಸಿಕ್ಕಲಿಲ್ಲ, ಸಿಗಬೇಕಾಗಿದ್ದಂಥ ಸವಲತ್ತುಗಳು ಸಿಗೋದಕ್ಕೆ ಪ್ರಾರಂಭ ಆಯಿತು. ಇದು Yeddyurappa ನವ್ರು ಮಾಡಿದಂಥ ಕೆಲಸ. ಬರೀ ಇಷ್ಟು ಮಾಡಿ ಅಲ್ಲಿಗೆ ನಿಲ್ಲಿಸಲಿಲ್ಲ ಅವರು. ರೈತರ ಪರವಾಗಿ, ಕೃಷಿಕರ ಪರವಾಗಿ, ಕಾರ್ಮಿಕರ ಪರವಾಗಿ ನಾನು ಹೋರಾಟ ಮಾಡ್ತೀನಿ, ನಮ್ಗೆ ಯಾವಾಗಲೂ ಹೇಳೋದು ಅವರು, ಯಾವಾಗಲೂ ಹೇಳೋದು. ಅವರು ಶಿವಮೊಗ್ಗದಿಂದ ಬೆಂಗಳೂರಿಗೆ ತಾವು ಪಕ್ಷದ ಕೆಲವು ಕಾರ್ಯಕರ್ತರ ಜೊತೆಗೆ ಸೇರಿಸ್ಕೊಂಡು ಬೆಂಗಳೂರು ತನಕ ಪಾದಯಾತ್ರೆ ಏನು ನಡ್ಕೊಂಡು ಹೋದರು. ಊರೂರುಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ರಾತ್ರಿ ಹೊತ್ತು ಅಲ್ಲಲ್ಲೇ ಮಲಗಿ ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಹೋಗಿ ಧರಣಿ ಸತ್ಯಾಗ್ರಹ ಮಾಡಿದ್ರು. ಏನು ಕಾರಣ? ರೈತರ ಪರವಾಗಿ, ಕೃಷಿಕರ ಪರವಾಗಿ, ಪರಿಶಿಷ್ಟ ಜಾತಿ ಪಂಗಡದ ಪರವಾಗಿ ಹೋರಾಟ ಮಾಡಿದಂಥ Yeddyurappa. ಈ ಎಲ್ಲ ಹೋರಾಟದ ಪರವಾಗಿ ನ್ಯಾಯ ನಡೀತಾ ಇರೋಂಥ ಸಂದರ್ಭದಲ್ಲಿ ಪಕ್ಷ ಅವ್ರ ಜೊತೆಗೆ ಯಾವ ರೀತಿ ಹೆಗಲಿಗೆ ಹೆಗಲು ಜೋಡಿಸ್ತು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ನಾವೆಲ್ಲ ಸೇರಿ Yeddyurappa ನವ್ರ ಜೊತೆಗೆ ಇರ್ತಾ ಇದ್ವಿ, ಈ ಹೋರಾಟಗಳಲ್ಲಿ ಪಾಲ್ಗೊಳ್ತಾ ಇದ್ವಿ, ಅವ್ರಿಗೆ ಬೆಂಬಲ ಕೊಡ್ತಾ ಇದ್ವಿ. ಅವ್ರಿಗೆ ಅವರ ಎಲ್ಲರೂ ಯೋಚನೆ ಬಂದಾಗ ಅವ್ರಿಗೆ ಬೇಕಾದಂಥ ಸಂದರ್ಭದಲ್ಲಿ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ವಿ.
ಶಿವಮೊಗ್ಗದಲ್ಲಿ ಒಂದು ರೈತ ಸಮ್ಮೇಳನ ಮಾಡೋಣ ಅಂಥೇಳಿ ಯೋಚನೆ ಮಾಡಿದ್ವಿ. ರೈತರನ್ನ ಇಡೀ ಜಿಲ್ಲೆಯ ರೈತರನ್ನ ಸೇರಿಸಿ ಒಂದು ಸಮ್ಮೇಳನ. ಆ ಕಾಲದೊಳಗೆ ನಮಗೆ ಶಕ್ತಿ ಏನೂ ಇರಲಿಲ್ಲ. ಇದ್ದವರೊಬ್ಬ MLA ಇಡೀ ರಾಜ್ಯಕ್ಕೆ, ಜಿಲ್ಲೆಗೂ ಅವರೇ ಒಬ್ಬರೇ MLA. ನಾವೆಲ್ಲ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದವರು. ಶಿವಮೊಗ್ಗದಲ್ಲಿ ಭಾಳ ದೊಡ್ಡದೊಂದು ಸಮ್ಮೇಳನ ಮಾಡೋದಕ್ಕೆ ಆಯೋಜನೆ ಮಾಡಿ ಇಡೀ ಜಿಲ್ಲೆಯ ರೈತರನ್ನು ನಾವು ಕೇಳಿದ್ವಿ, ಬನ್ನಿ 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 ಅಂತ. ನಮಗೆ ಗೊತ್ತಾಯಿತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ರೈತರು ಬರ್ತಾರೆ ಅಂತ. ಆ ರೈತರು ಬರ್ತಾ ಇರ್ತಕ್ಕಂಥ ಸಂದರ್ಭ ನೋಡಿಕೊಂಡು ನಾವು ಯಾರು ಅಖಿಲ ಭಾರತ ನಾಯಕರು, ಯಾರು ರೈತರ ಪರವಾಗಿ, ಕೃಷಿಕರ ಪರವಾಗಿ, ಕಾರ್ಮಿಕರ ಪರವಾಗಿ ಅಖಿಲ ಭಾರತದಲ್ಲಿ ನಮ್ಮ ಪಕ್ಷದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂಥೇಳಿ ಚರ್ಚೆ ಮಾಡಿದಾಗ ನಮಗೆ ಆಗ ರಾಜಸ್ಥಾನದ ಹಿಂದಿನ ಮುಖ್ಯಮಂತ್ರಿ ಆಗಿದ್ದಂಥ ಭೈರವ್ ಸಿಂಗ್ ಶೇಖಾವತರು ಅವರು ನಮಗೆ ಕಣ್ಣಿಗೆ ಬಿದ್ದರು. ನಾವು ಅವ್ರನ್ನ ಸಂಪರ್ಕ ಮಾಡಿದ್ವಿ, ದಯವಿಟ್ಟು ಬನ್ನಿ ಈ ಸಮ್ಮೇಳನ ತಾವು ಉದ್ಘಾಟನೆ ಮಾಡಬೇಕು ಅಂತ. ಅವರು ಬಂದರು, ಒಪ್ಕೊಂಡ್ರು. ರೈತರ ಸಮ್ಮೇಳನವನ್ನು ಅವರು ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡಿದಂಥ ಆ ಸಂದರ್ಭದಲ್ಲಿ ಅವರೊಂದು ಮಾತು ಅವ್ರು ನೋಡಿದ್ರು, ಇದೇನಿದು ನಿಮಗೆ ಶಕ್ತಿನೇ ಇಲ್ಲ, ಇಡೀ ರಾಜ್ಯದಲ್ಲಿರೋದು ಒಬ್ಬ MLA, ಜಿಲ್ಲೆಯಲ್ಲಿರೋದು ಒಬ್ಬನೇ MLA, ಆದರೆ ನೀವು ಇಷ್ಟು ಜನ ರೈತರನ್ನ ಹೇಗಪ್ಪ ಸೇರಿಸಿದ್ದೀರಾ ಅಂತ ಕೇಳಿದ್ರು. ಭಾಳ ಖುಷಿಯಿಂದ ಸಂತೋಷದಿಂದ ಅವ್ರು ಭಾಷಣ ಮಾಡ್ತಾ ಒಂದು ಮಾತನ್ನು ಹೇಳಿದ್ರು, ಈ Yeddyurappa ಇಂಥ ಒಂದು ದೊಡ್ಡ ಕೆಲಸ ಮಾಡಿದ್ದಾರೆ, ನನಗೆ ಕಣ್ಣಿಗೆ ಕಾಣಿಸ್ತಾ ಇದೆ, ಈ Yeddyurappa ಕರ್ನಾಟಕ ರಾಜ್ಯದ ಮುಂದೆ ಒಂದು ದಿವಸ ಮುಖ್ಯಮಂತ್ರಿ ಆಗ್ತಾರೆ ಅಂದರು. ಒಬ್ಬನೇ MLA, ಇಡೀ ರಾಜ್ಯಕ್ಕಿದ್ದಿದ್ದು ಪಕ್ಷದಿಂದ ಒಬ್ಬರೇ MLA. ಅವರು ಹಾಗೆ ಘೋಷಣೆ ಮಾಡಿದ್ರು, ಎಲ್ಲ ನಾವೆಲ್ಲ ಚಪ್ಪಾಳೆ ಹೊಡೆದ್ವಿ. ಅದಾದಮೇಲೆ ನಾನು ಭೈರವ್ ಸಿಂಗ್ ಶೇಖಾವತರನ್ನ ವೈಯಕ್ತಿಕವಾಗಿ ಕೇಳಿದೆ, ಸ್ವಾಮಿ ತಾವೇನೋ ದೊಡ್ಡ ಮನುಷ್ಯ ಮಾಡಿ ಹೇಳಿದ್ರಿ, ನಮಗೂ ಖುಷಿ ಆಯಿತು, ಚಪ್ಪಾಳೆ ಹೊಡೆದ್ವಿ, ಆದರೆ ಎಲ್ಲರೂ ಸಾಧ್ಯನಾ? ಈಗಿನ್ನೂ ಒಂದು ಸೀಟು ಬಂದಿಲ್ಲ, ನಮಗೆ ಯಾವಾಗ ಬರೋದು ಮೆಜಾರಿಟಿ, ಯಾವಾಗ Yeddyurappa ಮುಖ್ಯಮಂತ್ರಿ ಮಾಡೋದು ನಾವು ಅಂತ ಹೇಗೆ ಹೇಳಿದ್ರಿ ನೀವು ಅಂತ. ಆಗ ಅವ್ರು ಹೇಳಿದ್ರು, ನಾನು ಯಾಕೆ ಹೇಳಿದೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಪ್ರೇರಣೆ ಆಯಿತು, ನಾನು ಹೇಳಬೇಕು ಅನ್ನಿಸ್ತು. ಮತ್ತು ಆ ಮನುಷ್ಯನ ಮುಖ ನೋಡಿದಾಗ, ಆತನ ಕಣ್ಣುಗಳನ್ನು ನೋಡಿದಾಗ, ಆತನ ಹಾವಭಾವಗಳನ್ನು ನೋಡಿದಾಗ ಇದು ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ನನಗೆ ಅನ್ನಿಸ್ತು. ಅದಕ್ಕೆ ಹೇಳಿಬಿಟ್ಟೆ, ನೋಡೋಣ ದೇವರಿದ್ದಾನೆ, ಏನಾಗುತ್ತೆ ನೋಡೋಣ, ಮುಂದೆ ಆಗ್ಬೋದು ಅಂತ ಅಂದರು. ಮುಂದೆ ಏನಾಗ್ಬೋದು? ಮುಂದೆ Yeddyurappa ನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗೇ ಬಿಟ್ರು. ಆಗಿದ್ದನ್ನು ನಾವು ನೋಡಿದ್ವಿ. ಇದೊಂದು ಅದ್ಭುತ ಅಲ್ವಾ? ಮತ್ತು ಈ ಕಿಚ್ಚು, ಈ ಹೋರಾಟ, ಈ ಹಠ, ಇಲ್ಲ ನಾನು ಮಾಡ್ತೇನೆ, ಅವ್ರ ಪರವಾಗಿ ನಿಂತ್ಕೋತಾನೆ, ಏನು ನನಗೆ ಕಷ್ಟ ಆದರೂ ಪರವಾಗಿಲ್ಲ, ನನಗೆ ತೊಂದರೆ ಆದರೂ ಪರವಾಗಿಲ್ಲ, ಈ ರೀತಿಯ ಒಬ್ಬ Yeddyurappa ನ ನಾವು ನೋಡ್ತಾ ಬಂದ್ವಿ. ಯಾವ ರೀತಿ Yeddyurappa ನವರು ಈ ರೀತಿ ಮಾಡ್ತಾ ಬಂದ್ರ ಜೊತೆಯಲ್ಲಿ ಒಂದು ವಿಷಯದ ಕಡೆ ನಾವು ಗಮನಿಸಬೇಕು, ಎರಡು ವಿಷಯಗಳನ್ನು ನಾವು ಗಮನಿಸಬೇಕು. ಬರೇ ರೈತರ ಪರವಾಗಿ, ಸಾಮಾನ್ಯ ಜನರ ಪರವಾಗಿ ಇದೊಂದು ಹೌದು, ಅದು Yeddyurappa ನವರ ಜೀವನ. ಆದರೆ ಪಕ್ಷದ ಧ್ಯೇಯ ಸಿದ್ಧಾಂತಗಳ ಬಗ್ಗೆಯೂ ಸಹ ಎಷ್ಟೊಂದು ಕಳಕಳಿ ಅವರಲ್ಲಿತ್ತು ಅಂದರೆ ಬಹಳ ಡೀಟೇಲಾಗಿ ಹೇಳೋದಿಲ್ಲ. ಕರಸೇವೆ ಮಾಡಲಿಕ್ಕಾಗಿ ಅಯೋಧ್ಯೆಗೆ ನಾವೆಲ್ಲ ಹೋದ್ವಿ ಎರಡು ಬಾರಿ. ಮೊದಲ ಬಾರಿ ಒಂದು ಸರಿ ಹೋಗಿ ಬಂದ್ವಿ, ಎರಡನೇ ಬಾರಿ ಡಿಸೆಂಬರ್ 6ಕ್ಕೆ ಸ್ವಲ್ಪ ಮುಂಚೆ ಹೋಗಿ ಅಲ್ಲಿದ್ದಂಥ ಒಂದು ಆ ಕಟ್ಟಡವನ್ನು ಕೆಡುವುದರಲ್ಲಿ ನಾವೆಲ್ಲ ಯಶಸ್ವಿ ಆದ್ವಿ. ಆ ಎರಡೂ ಬಾರಿ Yeddyurappa ನವರು ನಾವೆಲ್ಲ ಒಟ್ಟಾಗಿ ಅಯೋಧ್ಯೆಗೆ ಹೋಗಿದ್ವಿ. ಆ ಹೋರಾಟದಲ್ಲಿ ಅಂದರೆ ಪಕ್ಷದ ಪರವಾಗಿ, ಹಿಂದುತ್ವದ ಪರವಾಗಿ, ಈ ರಾಷ್ಟ್ರದ ಶಕ್ತಿಯ ಪರವಾಗಿ ನಾವು ಹೋರಾಟ ಮಾಡಿದ್ವಿ. ಅದು Yeddyurappa ನವರು ಒಂದು ಹೋರಾಟ. ಅದಾದ ಮೇಲೆ ಕಾಶ್ಮೀರದಲ್ಲಿ ಒಂದು ಘೋಷಣೆ ಶುರು ಆಯಿತು, ಇಲ್ಲಿ ರಾಷ್ಟ್ರಧ್ವಜ ಹಾರಿಸ್ಲಿಕ್ಕಾಗಲ್ಲ, ತ್ರಿವರ್ಣ ಧ್ವಜ ಹಾರಿಸ್ಬೇಡಿ, ಹಾರ್ಸೋಕ್ಕೆ ತಾಕತ್ತಿದ್ರೆ ಬನ್ನಿ ನೋಡೋಣ ಅಂತೇಳಿ ಅಲ್ಲಿ ಬ್ಯಾನರ್ ಕಟ್ಟಿದ್ರು. ಅದನ್ನು ಚಾಲೆಂಜ್ನ ಸ್ವೀಕಾರ ಮಾಡಿ ಮುರಳಿ ಮನೋಹರ್ ಜೋಶಿಯವರ ಅಧ್ಯಕ್ಷತೆಯಲ್ಲಿ ನರೇಂದ್ರ ಮೋದಿಯವರ ಅವರ ಸೆಕ್ರೆಟರಿಯಾಗಿ ಅವರು ಒಂದು ಯಾತ್ರೆ ಮಾಡಿದ್ರು. ನಾವು ಧ್ವಜ ಹಾರಿಸ್ತೇವೆ ಹೋಗಿ ಲಾಲ್ ಚೌಕ್ನಲ್ಲಿ ಅಂತ. ಆ ಲಾಲ್ ಚೌಕಕ್ಕೆ ಹೋದಾಗ ನಾವೆಲ್ಲರೂ ಜೊತೆಯಲ್ಲಿ ಹೋದ್ವಿ. ಲಾಲ್ ಚೌಕದಲ್ಲಿ ಹೋಗಿ ಧ್ವಜ ಹಾರಿಸೋದಕ್ಕೆ ಬಹಳ ಕಷ್ಟ ಇದ್ದಂಥ ಸಮಯ. ಗುಂಡು ಹಾರಿಸ್ತಾರೆ, ಬಾಂಬ್ ಹಾಕ್ತಾರೆ, ಬದುಕಿ ಬರೋದೇ ಕಷ್ಟ ಅಂತಕ್ಕಂಥ ಸ್ಥಿತಿಯಲ್ಲಿ ಕರ್ನಾಟಕದ ಪರವಾಗಿ Yeddyurappa ನವರು ಅಲ್ಲಿ ಹೋದರು. ಮುರಳಿ ಮನೋಹರ್ ಜೋಶಿಯವರ ಜೊತೆಗೆ ನರೇಂದ್ರ ಮೋದಿಯವರ ಪಕ್ಕದಲ್ಲಿ ನಿಂತು ರಾಷ್ಟ್ರಧ್ವಜ ಹಾರಿಸಿ ಜನಗಣಮನ ಹಾಡಿ ಬಂದರು Yeddyurappa ನವರು. ಅಂದರೆ ಜೀವಕ್ಕೆ ಬೆದರಲಿಲ್ಲ, ಹೋರಾಟ ಯಾವುದೋ ಒಂದು ಹೊಡೆತ ಬೀಳುತ್ತೆ ಅಂತ ಹೆದರಲಿಲ್ಲ, ಜೈಲಿಗೆ ಹೆದರಲಿಲ್ಲ, ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ಅದಕ್ಕೆ ಹೆದರದೆ ಧಿಕ್ಕಾರ ಅಂತ ಕೂಗಿದಾಗ ಅವ್ರನ್ನ ಅರೆಸ್ಟ್ ಮಾಡಿ ಬಳ್ಳಾರಿ ಜೈಲಿನೊಳಗೆ ಇಟ್ಟಿದ್ದರು. ಈ ರೀತಿ Yeddyurappa ನವರು ಪಕ್ಷದ ಸಿದ್ಧಾಂತ, ದೇಶದ ಸಮಸ್ಯೆ, ಸಾಮಾನ್ಯ ಜನರ ಪ್ರಶ್ನೆಗಳು, ರೈತ, ಕಾರ್ಮಿಕ, ಕೃಷಿಕರ ಪರವಾಗಿ ಹೋರಾಟ ಮಾಡ್ಕೊಂಬಂದಂಥ ರೈತ Yeddyurappa ನವರು ಈಗ ತುಂಬ ಜೀವನ ನಡೆಸಿ ಮುಖ್ಯಮಂತ್ರಿಯಾಗಿ ಅದ್ಭುತ ಕಾರ್ಯಗಳನ್ನು ಮಾಡಿ ಶಿವಮೊಗ್ಗದಲ್ಲಿ ಅದಕ್ಕೆ ಕಿರೀಟ ಇಟ್ಟಂಗೆ ಒಂದು ಏರ್ಪೋರ್ಟ್ ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆ ಮಾಡಿ ತುಂಬ ಕಣ್ತುಂಬದಿಂದ ನೋಡಿ ಹೇಳಿದ್ದಾರೆ. ಪ್ರಧಾನಮಂತ್ರಿಗಳು ಸಹ ಮೋದಿಯವರೇ ಬಂದು ಅವರಿಗೆ ಶ್ಲಾಘಿಸಿ ಅವರಿಗೆ ಸನ್ಮಾನ ಮಾಡಿ ಹೋಗಿದ್ದಾರೆ. ಇದೊಂದು ಅದ್ಭುತ ಕಾರ್ಯ ಅಂತಕ್ಕಂಥ ಮಾತನ್ನು ನಾನು ನೆನಪು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ.